ಇಲ್ಲ, ಇವ್ ಅತ್ತೆ ಮಾಮ ಈ ಮಂಜು ಹುಡ್ಗನು ಬಾಳೆ ಹಿಟ್ಟು ಉಂಬಕ್ಕೆ ಕೆಂಪ್ನೊಳಗೆ ಹೋಗ್ತೀವಿ ಅಂತ ಹೋದ್ರು. ಈಟೊತ್ತಾದ್ರೂ ಹೋದ್ರೋ ಇಲ್ವಪ್ಪ? ಹಾ, ತಡಿ, ಆ ಶಿವಣ್ಣಗೆ ಒಂದು ಫೋನ್ ಮಾಡಿ ಕೇಳೋಣ, ಹೋಗ್ಯವ್ರ ಇಲ್ವೋ. ಹಲೋ ಅಣ್ಣ ಶಿವಣ್ಣ, ನಾನಲ್ವೇ ಸುಶೀಲಮ್ಮ. ಹಾ, ಸುಶೀಲಮ್ಮನೇನ. ಅದೇ ಅತ್ತೆ ಮಾಮ ಮಂಜನೂ ನಿಮ್ಮೂರಿಗೆ ಉಂಡು ಬರ್ತೀವಿ ಅಂತ ಬಂದ್ರು. ಹ್ಞೂ, ಆಗಲೇ ಬಂದ್ರು. ಬಂದ್ರೆ ಮಂತಕ್ಕೆ? ಇನ್ನೂ ಬಂದಿಲ್ಲ. ಎಲೆ, ಆಗ್ಲೇ ಗಾಡಿಗೆ ಬಂದ್ರಪ್ಪ. ಎಕ್ಸೆಲ್ ತಕೊಂಡು ಮಾಮ ಓಡಿಸ್ತೀನಿ ಅಂತನ ಅತ್ತೆನೂ ಮಂಜುನು ಕರ್ಕೊಂಡ್ ಬಂತು. ಹ್ಞೂ, ಹಂಗಾರೆ ಇನ್ನೂ ಬಂದಿಲ್ವೇನಣ್ಣ? ಅಯ್ಯೋ ರಾಮ, ಆಗ್ಲೇನೆ ಹೊರಟ್ರ? ಆಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆತ್ ಬಂದು. ಹ್ಞೂ, ಮಳೆ ಬೇರೆ ಬರಂಗಾಗಿತ್ತು. ಎಲ್ಲಿ ಮಳೆಗೆ ಸಿಕ್ಕಿವೋ ಏನು ಗತಿ ಆತೋ. ಸರ್ಕಣ ಆತು ಅಣ್ಣ, ಬಂದ್ರು ಒಂದು ಫೋನ್ ಮಾಡೋಣ ರತ್ನ. ಹ್ಞೂ ಹ್ಞೂ, ಸರಿ ಆತು. ಅಯ್ಯೋ ದೇವ್ರೆ, ಆಗ್ಲೇನೆ ಹೋದ್ರಲ್ಲ ಇವರು, ಎತ್ತೋಗಿದ್ದರು? ಹಾ, ಏನ್ ಮಳೆಗಿಳೆ ಸಿಕ್ಕಾಕೊಂಡವ್ರೆ? ಎಲ್ಲನ ಏನನ ತೊಂದರೆ ಆತೆ? ಎತ್ತ ಅಂತ ಕಣನಪ್ಪ, ಯಾರನ್ನು ಕೇಳೋಣ ಇವಾಗ? ಹಾ.
ಅಮ್ಮಣ್ಣಿ, ಏ ಸುಶೀಲಮ್ಮ, ಹುಡುಗಮ್ಮ, ಅದು ಯಾತನ ಆ ಮೊಣಕಾಲ್ಗೆ ಗಾಯಕು ಪಾಯ್ಕು ಹಚ್ಕೊಂಬದಿತ್ತಲ್ಲ, ಅದನ್ನ ತಾಂಬ ಹೋಗಿ ತಲ್ಲ ನೋಸ್ತಾನ. ತಡ್ಕೊಂಬಕ್ಕಾಗ್ತಿಲ್ಲ, ಹೋಗಮ್ಮ, ನೋಯ್ತೈತೆ. ಹುಡುಗಮ್ಮಣಿ ತಾಂಬ.
ಮಾಮ, ಅತ್ತೆ, ಇದ್ಯಾಕೆ? ಏನಾತು? ಹಾ, ಈ ಮಾಮ್ ನೋಡ್ರಿ ಕುಂಟ್ತೈತೆ. ಇದ್ಯಾತತೆ ಕಣ್ಣೆಲ್ಲ ಊದ್ಕೊಂಡವ್ ನಿಮ್ಗೆ? ಯಾಕತ್ತೆ, ಏನಾತ್ ನಿಮ್ಗೆ? ಅಯ್ಯೋ ಅಮ್ಮಣ್ಣಿ, ಸುಶೀಲಮ್ಮ, ಹುಡುಗು ಎಲ್ಲ ಹೇಳ್ತೀನಿ, ಹೋಗಿ ತಲೆನೋಸ್ತ ತಾಂಬ ಹೋಗಿ. ರಾಮ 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 ರಾಮ. ಅದಂಗ ಗಾದಿ ಹೇಳ್ತಾರಲ್ಲ ಮಣಿ, ಹೊಲ್ಸ್ಗೋಗಿ ಕೆಲ್ಸ ಕೇಳ್ತು ಅಂತಾನ, ಆಗ ಹಂಗ ಆತು. ಹ್ಞೂ, ಹೋಗು, ತಲೆನೋಸ್ತ ತಾಂಬ ಹೋಗಿ ಹೇಳ್ತೀನಿ. ಅಲ್ಕಣತೆ, ಈ ಪಾಟಿ ಗಾಯ ಮಾಡ್ಕೊಂಡು ಆ ಮಾಮ್ ನೋಡ್ರಿ ಕುಂಟ್ತೈತಿ, ಹಂಗೆ ಬಂದಿದ್ದೀರಲ್ಲ ಆಸ್ಪತ್ರೆಗೆ ಹೋಗೋದ್ ಬಿಟ್ಟು. ಹಾ, ಯಾಕೆ, ಏನಾತು, ಎತ್ತಾತು ಹೇಳ್ರಿ, ಆಸ್ಪತ್ರೆಗನ ಕರ್ಕೊಂಡು ಹೋಗ್ತೀನಿ. ಅದ್ ಸರಿ, ಅಲ್ಕಣತೆ, ಹುಡುಗ ಎಲ್ಗೋದ? ಮಂಜು ಹುಡ್ಗ, ಅವನಿಗೇನಾಗಿಲ್ಲ ತಾನೇ? ಇಲ್ಲ ಕಣಮ್ಮ, ಹುಡುಗ ಏನಾಗಿಲ್ಲ. ಅವ್ನು ಮುಂದ್ ಕುಂತಿದ್ನಲ್ಲ, ಎಗಿರ್ಬಿಟ್ಟ. ಅಮ್ಮಣಿ, ಹೋಗ್ತಿದ್ವ ಕೆಂಪನಳ್ಳಿಗೆ, ಅಲ್ಲಿ ತಿರುಗಲಾಗೆ ಹಳ್ಳದಲ್ಲೂ ತೇಲ್ ನಿಂತಿದ್ವು ಕಣೆ ಅಮ್ಮಣ್ಣಿ. ನಾನು ಬಡ್ಕಂಡೆ, ನಿಧಾನಕ್ಕೆ ಹೋಗಜ್ಜ, ನಿಧಾನಕ್ಕೆ ಹೋಗಜ್ಜ ಅಂತ ನಿನ್ನ ಮಾಮುಗೆ ಬಡ್ಕಂಡೆ, ಕೇಳಲಿಲ್ಲ. ಮೂವಾರು ಕುಂತಿದ್ವಲ್ಲ, ಆತಡಿಯಕ್ಕಾಗ್ಲಿ ಇವು ಅಜ್ಜನ ಕೈಗೆ. ಓದೋದನೆ ಓದೋದನೆ ಆ ತಿರುಗಲಾಗೆ ದಬೇರಂ ಬಿದ್ಬಿಟ್ವಿ ಕಣಮ್ಮಣಿ. ಹ್ಞೂ, ಹೆಂಗನ ಯಾತು ರೋಡ್ನ ಯಾತು ಓಡಾಡ್ತಿರ್ಲಿಲ್ಲ ಬಸ್ಸು ಲಾರಿನು. ಇಲ್ಲ ಅಂದಿದ್ರೆ ಇಟೊತ್ತಿ ನಮ್ಮನ್ನ ಮಣ್ಣಾಗ ಹಾಕ್ಬೇಕಾಗಿತ್ತು, ಹಂಗಾಯಿತು. ಓ, ನಿಮ್ಮ ಮಾಮ್ ಮಾಡೋ ಕೆಲ್ಸಕ್ಕೆ ಇವತ್ತು ನಾವೀಗ ಓಣವರಿ ಹಂಗಾತು. ಗಾಡಿಯಿಂದ ಕೆಳಗೆ ಬಿದ್ವಿ ಕಣೆ ಮಣಿ. ಓ.
ಎಲೆ ಸುಮ್ನಿರೇ, ಯಾಕೆ ಹೊಟ್ಟೆ ಊರಿಸ್ತೀಯೋ? ನಾನೇನು ಮಾಡಿದೆ ಅಂತದ್ನ? ಹಾ, ನಾನೇನು ಜೋರಾಗಿ ಹೋಗ್ತಿದ್ನೆ? ಎಕ್ಸೆಲ್ಲಾಗಿ ಇನ್ಯೋಟ್ ಜೋರಾಗಿ ಹೋಗಕ್ಕಾಕೈತೆ? ನಿಧಾನಕ್ಕೆ ಹೋಗ್ತಿದ್ದೆ. ಆ ಅಳಗಲ್ಲಿದ್ದು ಏನು ಮಾಡ್ಚ, ಹುಡುಗ ಬೇರೆ ಮುಂದೆ ಕುಂತಿದ್ದ, ಅವನ ತಲೆ ಕಾಣ್ತಿರ್ಲಿಲ್ಲ ಮುಂದ್ಲು ರೋಡು.
ನಾನು ಹೋಗ್ತಿದ್ದನು ಹೋಗ್ತಿದ್ದನು, ಬಲಕ್ ತಿರಿಕೆಂಡಲ್ವೇ, ಹಂಗೆ ಹಳ್ಳಗಲ್ ಜರ್ರಂತ ಜಾರ್ಬಿಡ್ತು. ಓ, ನಾನೇನು ಮಾಡೋಣ, ಅಲ್ಗುನು ಆತ ಹಿಡ್ಕೊಂಬನ ಅಂತ ಹ್ಯಾಂಡ್ ಹಿಡ್ಕೊಂಬಕ್ ಹೋದೆ, ನಿಲ್ಲೇ ಇಲ್ಲ. ನೀನು ಬೇರೆ ಹಿಂದೆ ಬೆಟ್ಟ ಬೆಟ್ಟ ಕುಂತಂಗೆ ಕುಂತಿದ್ದೆ. ಹಾಂ, ನನ್ನ ಕೈಲಿ ಆತ ಹಿಡಿಯೋಕ್ಕಾಗಲಿಲ್ಲ, ಬಿದ್ವಿ. ಅಮ್ಮಣಿ ಸುಶೀಲಮ್ಮ, ಹುಡುಗಮ್ಮ, ಒಂದಿವ್ಸ ಬಿಸಿನೀರು ಇಕ್ಕಿ ಒಂದಿಟ್ಟು ತಲ್ಲನೋ ಸತ್ತಂಬ ಹೋಗಮ್ಮ, ಕಾಲೆಲ್ಲ ನೀವು ಕಂಬ್ತೀನಿ. ಅಯ್ಯೋ ಅಯ್ಯೋ, ಮೂಗೇಟ್ ಬಡ್ದಂಗೆ ಆಯ್ತು ಹುಡುಗು, ರಕುತ್ ಕಟ್ಕೊಂಡಾಯ್ತು. ಏನಾಯ್ತು, ಮಣಗಿನ ಕಾಲು ಮುರ್ದೇನೋ ಹೋಯೈತೇನ ಕಣಮ್ಮನಿಗೆ ಗೊತ್ತಿಲ್ಲ. ಹುಡುಗ ತಾಂಬ ಹೋಗಿ ಶಿವನೇ.
ಹಂಗಲ್ ಕಣತ್ತೆ, ಅದೇ ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ್ರಿ. ಹೋಗ್ರಿ ಸಿರಾಕ್ ಹೋಗಿ ಒಂದು ಇಂಜೆಕ್ಷನ್ನ ಮಾಡಿಸ್ಕೊಂಬರ್ರಿ. ಪೇನ್ ಕಿಲ್ಲರ್ ಇಂಜೆಕ್ಷನ್ ಮಾಡ್ತಾರೆ ನೋವಿಗೆ. ಇಲ್ಲಾಂದ್ರೆ ಎದ್ದಾಗ ನಿಮ್ಮ ಕೈಲಿ ಎದ್ದಳಕ್ ಆಗಲ್ಲ. ಹೋಗ್ರತ್ತೆ, ನಿನ್ ಕೈ ಮುಗಿತೀನಿ, ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬ ಹೋಗ್ರಿ ಹೋಗಿ. ಇಲ್ಲಾಂದ್ರೆ ನಾನು ಬತ್ತೀನಿ ನಡ್ರಿ ಹೋಗೋಣ. ಅಮ್ಮಣೆ, ನಾಳೆಗೆ ಹೋಗ್ತೀವಿ, ಈಗ ಆಗಲ್ಲ ನಮ್ಮ ಕೈಲಿ ಹೋಗಕ್ಕೆ. 9 ಗಂಟೆ ಬಸ್ಗೆ ಹೋಗ್ತೀವಿ. ಈಗ ಒಂದಿಟ್ಟು ತಲೆನೋವು ಸಹ ತಂದ್ಕೊಂಡು ಕೊಟ್ಬಿಟ್ಟು ಸಾಕು. ಹ್ಞೂ.
ಓ, ಮಾತಾ ಪಿತೃಗಳು ಎಲ್ಲೋ ಅಪಘಾತದಲ್ಲಿ ಬಿದ್ದು ಬಂದಂತೆ ಕಾಣುತ್ತಿದೆ. ಏನಾಯಿತು ತಾಯಿ ನಿನಗೆ? ಆ ಕೆಂಪನಹಳ್ಳಿ ದೇವರು ಮಾಡ್ಯವ್ರಂತೆ. ಶಿವಮಾಮ ಆಗಿಂದ ಫೋನ್ ಮಾಡ್ತೈತಿ, ನಿಮ್ಮ ಅಪ್ಪಯ್ಯ ನಿಮ್ಮಮ್ಮ ಇನ್ನು ಕಳಿಸು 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 ಅಂತಾರ. ನಾನು ಹೋಗಿದ್ನಲ್ಲ ಅಲ್ಲೋ ಹಂಗಂತ, ಏಯ್ ಸೀನಪ್ಪ, ನಿಮ್ಮ ಅಪ್ಪಯ್ಯ ನಿಮ್ಮಮ್ಮ ಇನ್ನು ಉಂಬ ಕಳಿಸು ಅಂತ ನಾ ಹೇಳ್ತು. ಅದಿರಲಿ, ಯಾಕಮ್ಮ ಏ ಕಣ್ಣು ಪಣ್ಣೆಲ್ಲ ಜೋರ ಊದ್ಕೊಂಡೇವೆ, ಇವು ಅಪ್ಪಾಜಿ ನೋಡ್ರಿ ಕುಂಟತೈತೆ. ಯಾಕಮ್ಮ, ಏನಾನ ಬಿದ್ಗಿದ್ರೆ ನಮ್ಮ ಗಾಡಿಯಿಂದ?
ಸೀನಪ್ಪ, ನಿನಗೆ ಸಲ್ಲಾಟ ಹಾಕೈತ್ ಕಣ್ಲೆ ನಿನಗೆ. ಹ್ಞೂ, ಎಲ್ಲ ಕೆಂಪ್ನೊಳಗೆ ಹೋಗೋಣ ಅಂತಾನೆ ಹೊಲ್ಟಿದ್ವಿ ಕಣ್ಲ ನಾವೂನು. ಆ ತಿರುಗ್ಲಾಗೆ ಬಲಕ್ ತಿರ್ಕೊಂತಿದ್ವಿ ರೋಡ್ನಾಗೆ. ನಿಮ್ಮ ಅಪ್ಪಯ್ಯನ ಕೈಲಿ ಗಾಡಿ ಆತೋರೊಟ್ಟಿಗೆ ಹಿಡ್ಕೊಂಬಕ್ ಆಗ್ಲಿಲ್ಲ. ಓದೋದಿದ್ದೆ ಓದೋದಿದ್ದಿನ ದಬಾಕ್ಕೊಂಬಿಟ್ವಿ. ಹ್ಞೂ, ಹೆಂಗನ ಹುಡ್ಗ ಮುಂದ್ ಕುಂತಿದ್ದ ಮುಂಜ, ತಾತ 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 ಅಂತ ಎಗ್ರಬಿಟ್ಟ ಮುಂದಕ್ಕೆ. ನಾನು ನಿಮ್ಮ ಅಪ್ಪ ಏನು ಸರಿಯಾಗಿ ಬಿದ್ಬಿಟ್ವಿ ಹೋಗತ್ತ. ಹ್ಞೂ, ನನಗೆ ಕೈ ಕಾಲೆಲ್ಲ ತರಿಸ್ಕೊಂಡ್ತು. ನಿಮ್ಮ ಅಪ್ಪ ಒಂದಿಟ್ಟು ಮೂಗೇಟಾದಂಗೆ ಐತಿ. ಹ್ಞೂ.
ಓಹೋಹೋ, ತಂದೆಯವರು ದ್ವಿಚಕ್ರ ವಾಹನವನ್ನು ನೀವೇ ಚಲಾಯಿಸುತ್ತಿದ್ದರು. ಈ ನಡುವೆ ನೀವು ಗಾಡಿ ಓಡಿಸ್ತಿರ್ಲಿಲ್ಲ, ಅದು ಹೆಂಗೆ ತಗೊಂಡು ಹೋದ್ರಿ? ಹಾಂ, ಚೆನ್ನಾಗಿದ್ರೋ ಏನಾದರೂ ಸ್ವಲ್ಪ ಬಿಟ್ಕೊಂಡಿದ್ರೋ ನೀವು? ಆ ಚೆನ್ನಾಗಿದ್ದಿದ್ರೆ ಎಲ್ಲಿ ಓಡಿಸ್ತಿದ್ದೆ? ಎಲ್ಲೋ ಎಣ್ಣೆ ಹಾಕೊಂಡಿದ್ದ ನೀನು, ಅದಕ್ಕೆ ದಬಾಕಿದ್ದೆ ಗಾಡಿ. ಹ್ಞೂ, ಅದಿಲ್ಲ ಬೋ, ಏ ಮಂಜಿಗೇನಾಗಿಲ್ಲ ತಾನೆ ನನ್ನ ಮಗುಗೆ? ಆಮೇಲೆ ಏನಿಲ್ಲ. ಹ್ಞೂ, ಚೆನ್ನಾಗಿದ್ದಾನ ಮಂಜ. ಓ, ನೀನು ನೋಡ್ರಿ ಕೊಕ್ಕರೆ ನಿಂತಂಗೆ ನಿಂತಿದ್ಯಾ, ಕಾಲೊಂದು ಕಾಲು ಎತ್ಕೊಂಡು ಒಂದು ಕಾಲು ಇಳಿಸ್ಕೊಂಡು. ಏನು ಜಾಸ್ತಿ ಏಟ ಐತೇನಬ್ಬ? ಲೇ ಸೀನಪ್ಪ, ನಿನಗೆ ಸೆಲ್ಲಾಟ ಐತಿ, ನನಗೆ ಇಲ್ಲಿ ಮೈ ಮೂಲ ಆಗ್ಬಿಟ್ಟೈತಿ. ಹ್ಞೂ, ನಿನಗೆ ನಗ್ತಿಯಲ್ಲ, ನಾನು ಎಣ್ಣೆನೂ ಕುಡ್ದಿರಲಿಲ್ಲ, ಯಾತೂ ಕುಡ್ದಿರಲಿಲ್ಲ ಕಣ್ಲೇ.
ಏನೋ ಶಿವಣ್ಣ ಎರಡು ಮೂರು ಸಲ ಕರ್ದ, ಬರಲ್ಲ ಬರಲ್ಲ ಉಂಡೋ ಇಂತ್ರಿ ಅಂತಾನ. ನಾನು ಅಲ್ಗುನು 5, 5:30 ಆಗಿತ್ತಾಲೆ ಹೋದಾಗ. ಓ, ಅವಾಗ ಹೋಗಿ ಬರ್ಬೇಕಾರೆ ಹಿಂಗಾಗ್ಬಿಡ್ತು. ಅರ್ಧದಾರ್ಗೆ ಹೋಗಿ ಉಂಬ್ಲು ಇಲ್ಲ ತಿಂಬ್ಲು ಇಲ್ಲ ಕಡ್ಲೆ, ಅದೇ ತಿರ್ಗಿಸ್ಕೊಂಡು ಅದೇ ಬಂದೆ. ಹ್ಞೂ, ಇವ್ರನ್ನ ಕರ್ಕೊಂಡು. ಅಲ್ಕಣಪ್ಪ, ಹೇಳಿದ್ರೆ ನಾನೇ ಕರ್ಕೊಂಡು ಹೋಗ್ತಿರ್ಲಿಲ್ವೇ? ಹಾಂ, ಆಹಾ, ಹುಡುಗ ಹುಡುಗ ಹೊಲ್ಟಂಗೆ ಹೊಲ್ತಿ ಹಂಗೇನ ಇನ್ನು ಎಲ್ಗ ನಾನು. ನಿನ್ನ ಪಾಡಿಗೆ ನೀನು ಹೋಗಿ ಉಂಡು ಬರೋದು ಬಿಟ್ಟು ಇವು ಅವನ್ನ ಇನ್ನು ಹುಡುಗನ್ನು ಯಾಕೆ ಕರ್ಕೊಂಡು ಹೋದಿ? ಒಂಚೂರು ಏನಾದರೂ ಹೆಚ್ಚಿಗೆ ಹೆಚ್ಚು ಕಮ್ಮಿ ಆಗಿ, ಹಾಂ, ಆ ರೋಡ್ನಾಗ ಮೊದಲೇ ಬಸ್ಸು ಲಾರಿ ಜಾಸ್ತಿ ಹೋಗ್ತಿರ್ತವೆ, ಯಾವುದೋ ಒಂದು ಈಟ್ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರಿ, ಯಪ್ಪಾ ದೇವ್ರೇ. ಹಾಂ, ಏನಪ್ಪ, ಇನ್ನೊಂದಿನ ಬೈಗ ಮೊದಲೇ ನೀನು ಕಣ್ಕಾಮಲ್ಲ, ಬೈಗಾದಂಗೆ ಆದಂಗೆ ಒಂಥರ ಶಬ್ಶೇಬ್ರಿ ಶಬ್ಶೇಬ್ರಿ ಅಂತೀಯ. ಅಂಥದ್ರಾಗ ನೀನು ಗಾಡಿ ತಗೊಂಡು ಹೋಯ್ದೀನಿ ಅಂತೀಯಲ್ಲ. ಇರಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ನಡೀರಿ, ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬರೋಣ ಕಳಂಬಳ ತಕೋ ಸಿರಕ ಹೋಗಿ.
ಪಾಪ, ಬೇಡ ಕಣ, ಸುಮ್ಕಿರೋ, ಬೇಡ. ಎದ್ದಾಗ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಮಾತ್ರೆ ತಗೊಂಬರ್ತೀವಿ. ಈಗ ಒಂದ್ ದಿವಸ ಬಿಸಿನೀರೆಲ್ಲ ಹಾಕೊಂಡು ನೀವು ಕಂಡು ಇಟ್ಟು ತಲೆನೋಸ ಹಚ್ಕೊಂಡ್ರಿ ಸರಿ ಆಕೈ, ಸುಮ್ಕಿರು. ಹ್ಞೂ.
ಅಲ್ಲ ಕಣಮ್ಮ, ನನ್ನ ಮಗ ಮಂಜಿಗೇನಾಗಿಲ್ಲ ತಾನೆ? ಎಲ್ಗೋದ ಅವನು? ಕಾಣ್ತಿಲ್ಲ. ಈ ಸುಶೀಲಮ್ಮ ಎಲ್ಗೋದ್ಲು? ಸುಶೀಲೇ, ಏಯ್ ಸುಶೀಲೇ, ಬಾರೇ. ಅಪ್ಪಯ್ಯ ಅಮ್ಮಯ್ಯ ಗಾಡಿಗೆ ಬಿದ್ದು ಬಂದವ್ರು ಏನಾದರೂ ಉಪಚಾರ ಮಾಡೋದು ಬಿಟ್ಟು ಒಳಗೆ ಕೂಕೊಂಡಿದ್ಯಾ ಸುಶೀಲೇ?
ಥೋ, ನಿನ್ ಪಾಯ್ಸ್ ಯಾಕೆ ಹಂಗೆ ಕಿರುಸ್ತೀಯ? ಸುಮ್ಕಿರೋ. ಸುಶೀಲಮ್ ಬಂದಿದ್ಲು ಇಟ್ರೆ ತಕ ಇಲ್ಲೇ ಇದ್ಲು. ನಾನೇ ಒಳಗೆ ಕಳಿಸಿದೀನಿ ತಲೆನೋಸ ತಾಂಬೋಗು ಅಂತಾನ. ಸುಮ್ಕಿರು, ಅದ್ ಯಾಕೆ ಹಂಗೆ ಬಡ್ಕಂತೀಯ?
ಲೇ ಪಾಪ, ಆ ಗಾಡಿ ನಾವು ಅಂಗಡಿ ಮಂತಾಗ ನಿಲ್ಸ್ಬಂದಿದ್ದೀನಿ ನಮ್ಮ ಊರಾಗೆ. ಹುಡುಗಲ ತಿಳ್ಕೊಂಬ ಇತ್ತ. ಹ್ಞೂ, ಏನಾಗೈತೋ ಏನೋ, ಬಂಪರ್ ಬೆಂಡ್ ಆದಂಗೆ ಆಗೈತ್ ಕಣ್ಲೆ. ಹುಡುಗಲ ತಾಂಬ. ಓ, ಹಂಗಾರೆ ಗಾಡಿನೂ ಊನ ಮಾಡ್ಕೊಂಬ ಈಜ. ಬಂಪರ್ ಗಿಂಪರ್ ಮುರಿದೋಯ್ತೆ ಅಂದರೆ ಒಂದು 5-6 ಸಾವಿರ ದಂಡ ಮಾಡ್ದೆ ಕಣಪ್ಪ. ದುಡ್ಡಿಲ್ಲೋದ್ ಕಾಲದಾಗ ಏನಪ್ಪ ನೀನು ಇಂಥ ಕೆಲಸ ಮಾಡಿ ಹೆಂಗಪ್ಪ?